ನೀವು ದಿನವಿಡೀ ಬೈಕ್ನಲ್ಲಿ ಕೆಲಸ ಮಾಡುವವರೇ? ಹಾಗಾದರೆ ತುಂಬಾ ಎಚ್ಚರ. ಬೆನ್ನು ಮತ್ತು ಮೈ ಕೈ ನೋವಿಗೆ ಕಾರಣಗಳು ಇವು. ಒಂದು, ಒಂದು ಸ್ಥಿತಿಯಲ್ಲಿ ಹೆಚ್ಚು ಹೊತ್ತು ಕುಳಿತುಕೊಳ್ಳುವುದು. ಬೈಕ್ನಲ್ಲಿ ನಿರಂತರವಾಗಿ ಒಂದೇ ರೀತಿಯ ಕುಳಿತುಕೊಳ್ಳುವ ಸ್ಥಿತಿ ಬೆನ್ನು, ಕುತ್ತಿಗೆ ಮತ್ತು ಹಿಪ್ ಭಾಗದ ಸ್ನಾಯುಗಳಿಗೆ ಒತ್ತಡ ಉಂಟುಮಾಡುತ್ತದೆ. ಎರಡು, ತಪ್ಪಾದ ಕುಳಿತುಕೊಳ್ಳುವ ಭಂಗಿ. ಹ್ಯಾಂಡಲ್ ಎತ್ತರ, ಸೀಟ್ ಎತ್ತರ ಸರಿಯಾಗಿಲ್ಲವಾದರೆ ದೇಹ ತೂಕ ಸಮವಾಗಿ ಹಂಚಿಕೆಯಾಗದೆ ಬೆನ್ನು ಭಾಗಕ್ಕೆ ಒತ್ತಡ ಹೆಚ್ಚುತ್ತದೆ. ಮೂರು, ರಸ್ತೆಯ ಅಲೆಮಾಲೆ, ಜರ್ಕ್ಸ್, ವೈಬ್ರೇಷನ್. ಗುಂಡಿ ರಸ್ತೆಗಳು, ಸ್ಪೀಡ್ ಬ್ರೇಕರ್ಗಳು, ನಿರಂತರ ಕಂಪನ, ವೈಬ್ರೇಷನ್ ಬೆನ್ನುಮೂಳೆ ಮತ್ತು ಡಿಸ್ಕ್ಗಳಿಗೆ ಹಾನಿ ಮಾಡಬಹುದು. ನಾಲ್ಕು, ಸ್ನಾಯು ಬಲ ಕಡಿಮೆ ಇರುವುದು. ಬೆನ್ನು ಮತ್ತು ಹೊಟ್ಟೆಯ ಸ್ನಾಯುಗಳು, ಕೋರ್ ಮಸಲ್ಸ್ ದುರ್ಬಲವಾಗಿದ್ದರೆ ದೀರ್ಘ ಸಮಯ ಕುಳಿತುಕೊಂಡಾಗ ಬೆನ್ನು ಸುಲಭವಾಗಿ ನೋಯುತ್ತದೆ. ಐದು, ಅತಿಯಾದ ಸಮಯದ ಡ್ರೈವಿಂಗ್. ಮಧ್ಯೆ ವಿಶ್ರಾಂತಿ ತೆಗೆದುಕೊಳ್ಳದೆ ಹಲವಾರು ಗಂಟೆಗಳ ಕಾಲ ಓಡಿಸುವುದರಿಂದ ರಕ್ತ ಪ್ರವಾಹ ಕಡಿಮೆಯಾಗಿ ಸ್ನಾಯುಗಳು ಕಟ್ಟಿಹೋಗುತ್ತವೆ. ಆರು, ಭಾರವಾದ ಬ್ಯಾಗ್ ಹೊರುವುದು. ಕೆಲಸದ ಸಂದರ್ಭದಲ್ಲಿ ಬೆನ್ನಿನ ಮೇಲೆ ಅಥವಾ ಭುಜದ ಮೇಲೆ ಭಾರ ಹೊತ್ತರೆ ಬೆನ್ನುಮೂಳೆ ಮೇಲೆ ಹೆಚ್ಚುವರಿ ಒತ್ತಡ ಬರುತ್ತದೆ. ನೀವು ಬಯಸಿದರೆ ಇಂತಹ ಬೈಕ್ನಲ್ಲಿ ಹೆಚ್ಚು ಸಮಯ ಕೆಲಸ ಮಾಡುವವರಿಗೆ ಸರಳ ಬೆನ್ನು ಸ್ನಾಯು ವ್ಯಾಯಾಮಗಳು ಹಾಗೂ ನೋವು ನಿವಾರಣೆಗೆ ಸರಳ ಉಪಾಯಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡಿ ತಿಳಿಯಿರಿ. ಇನ್ನಷ್ಟು ಉಪಯುಕ್ತ ಪೋಸ್ಟ್ಗಳಿಗಾಗಿ ಫಾಲೋ ಮಾಡಿ. ಶುಭ ದಿನ.